ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಈ ಜನಾಂದೋಲನ ಸಮಾವೇಶಕ್ಕೆ ನೀವು ಸಹ ಬಂದಿದ್ದೀರಾ, ಲಕ್ಷಾಂತರ ಕಾರ್ಯಕರ್ತರು ಸಹ ಪಾಲ್ಗೊಂಡಿದ್ದಾರೆ. ಇವತ್ತೇನು ಹೇಳ್ತೀರಾ ಸರ್?
ಇದು ಬಹಳ ಐತಿಹಾಸಿಕವಾದ ಒಂದು ಕಾರ್ಯಕ್ರಮ. ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಇಬ್ಬರು ಒಟ್ಟಾಗಿ ಮಾಡ್ತಾ ಒಂದು ಸಮಯ ಇದನ್ನು ಪಾದಯಾತ್ರೆ ಮಾಡ್ತಾರೋ ಅದಕ್ಕೆ ವಿರುದ್ಧವಾಗಿ ಜನರೇ ಬಂದು ಇಲ್ಲಿ ಒಂದು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಆ ತೀರ್ಪಿಗೆ ಅವ್ರ ತಲೆಬಾಗಿ ಅವ್ರು ಹಿಂದಕ್ಕೆ ತೊಗೊಂಡು ಅವ್ರು ವಾಪಸ್ ಹೋಗೋದು ಭಾಳ ಉತ್ತಮವಾದ್ದು ಅಂತ ಇಷ್ಟಪಡ್ತೀನಿ.
ಸರ್, ಲಕ್ಷಾಂತರ ಕಾರ್ಯಕರ್ತರು ಒಳಗೆ ಹೋಗೋಕ್ಕಾಗಲಿಲ್ಲ, ಇವತ್ತು ಬೀದಿ ಬೀದಿಯಲ್ಲಿ ಕುತ್ಕೊಂಡಿದ್ದಾರೆ, ರೋಡೆಲ್ಲ ಜಾಮ್ ಆಗಿದೆ. ಇವತ್ತೇನು ಹೇಳ್ತೀರಾ?
ಅಲ್ಲ, ಅವರು ಏನು ಈ ಈಗಿನ ಸರ್ಕಾರದ ಪರವಾಗಿ ಮತ್ತು ನಮ್ಮ ಸಿದ್ದರಾಮಯ್ಯನವರ ಪರವಾಗಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿ, ಉಪ ಮುಖ್ಯಮಂತ್ರಿಗಳ ಶಿವಕುಮಾರ್ ಅವರ ಪರವಾಗಿ, ಎಲ್ಲ ಮಂತ್ರಿಗಳ ಪರವಾಗಿ ಒಂದು ಜನರು ಇಲ್ಲಿ ಒಂದು ಸೇರಿದ್ದಾರೆ. ಇವತ್ತು ಇವತ್ತೇನು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋದಕ್ಕೋಸ್ಕರ ಇವತ್ತೆಲ್ಲರೂ ಸೇರಿದ್ದಾರೆ.